ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಿಂಗಳ ಬಸವ ಬೆಳಕು 114ನೇ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಗೌರವ ಪ್ರೀತಿಗಳಿಂದ ಶರಣಗಳೊಂದಿಗೆ ಸ್ವಾಗತಿಸುತ್ತೇನೆ. ತುಂಬ ಗಂಭೀರವಾದಂಥ ಒಂದು ಸಾಮಾಜಿಕ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದೇವೆ. ದುರಂತ ಎಂಥದ್ದಂದ್ರೆ ನಮ್ಗೆ ಯಾರಿಗೂ ಅದರ ಅರಿವು ಆಗ್ತಾ ಇಲ್ಲ. ಬಹುಶಃ ಅದರ ಅರಿವು ಆಗೋದು ಇಲ್ಲ ನಮಗೆ. ಯಾವಾಗ ನಮಗೆ ಬುದ್ಧಿ ಬರ್ತಂದ್ರೆ ಎಲ್ಲ ಕೆಟ್ಟ ಮೇಲೆ ಅವಾಗ ಅವ್ರು ಅಂತಿದ್ರಪ್ಪ, ಅದನ್ನು ನಾವು ಯಾರು ಸರಿಯಾಗಿ ಕೇಳಲಿಲ್ಲ ಅಂತಕ್ಕಂಥ ಒಂದು ಅನಿಸಿಕೆಯನ್ನ ಆಗ ವ್ಯಕ್ತಪಡಿಸ್ತೇವೆ. ಈ ಮಾತುಗಳನ್ನು ನಾನು ಈ ವೇದಿಕೆ ಮೂಲಕ ಆಡಬಾರ್ದು. ಆದರೂ ಕೂಡ ನಾವು ಈ ಸಂದರ್ಭದಲ್ಲಿ ಆಡದೆ ಹೋದರೆ ಮುಂದೆ ಆಡುವಂಥ ಯಾವ ಸಂದರ್ಭಗಳು ಇರೋದಿಲ್ಲ. ಯಾವುದೇ ಒಂದು ಪಕ್ಷವನ್ನ ಟೀಕೆ ಮಾಡಬೇಕನ್ನುವ ಯಾವ ಉದ್ದೇಶವೂ ನಮಗಿಲ್ಲ. ಬರೀ ಗುಡಿ ಕಟ್ಟುವುದರಿಂದ, ಯಾವುದೋ ಒಂದು ಮೂರ್ತಿ ಮೇಲೆ ಬೆಳಕನ್ನು ಹಾಕುವುದರಿಂದ ದೇಶ ದೊಡ್ಡ ಪ್ರಗತಿಯಲ್ಲಿ, ದೊಡ್ಡ ಪ್ರಗತಿಯ ಕಡೆಗೆ ಹೊರಡುತ್ತದೆ ಅಂತ ನಾವೇನು ಭಾವಿಸ್ತೀವಲ್ಲ, ನಮ್ಮಂಥ ಮೂರ್ಖರೇ ಮತ್ತೊಬ್ಬರಿಲ್ಲ. ಸಾವಿರಾರು ವರ್ಷಗಳಿಂದ ಪೂನಾದ ಖಂಡೇವಾಲ ಅಂತ ಬರ್ತಲ್ಲ, ಖಂಡೇಲ, ಅಲ್ಲಿ ಬುದ್ಧನ ಮೂರ್ತಿ ಇವೆ. ಅಲ್ಲಿ ಇವತ್ತಿಗೂ ಸಹಿತ ಬೆಳಕು ಬೀರ್ತದೆ ಒಂದು ಸಂದರ್ಭದಲ್ಲಿ, ವಿಶಿಷ್ಟ ಸಂದರ್ಭದಲ್ಲಿ. ಅದೇ ದೊಡ್ಡ ಚಮತ್ಕಾರ ಅಲ್ಲ, ಅದು ವಿಜ್ಞಾನ. ಅದರಿಂದ ಸೈನ್ಸ್ ಇದೆ, ಫಿಸಿಕ್ಸ್ ಲೆಕ್ಚರರ್ ಇದ್ದಾರೆ, ಮ್ಯಾಥಮೆಟಿಕ್ಸ್ ಇದೆ. ಅದರಿಂದ ಅಲ್ಲಿಲ್ಲೇ ಬೇಡ, ಇಲ್ಲೇ ಹಂಪಿಯಲ್ಲಿ ಹೋಗ್ಬಿಟ್ರೆ ಸಾಕು. ನಾವು ಹಂಪಿಯಲ್ಲಿ ವಿರೂಪಾಕ್ಷೇಶ್ವರ ದೇವಾಲಯಕ್ಕೆ ನೀವು ಹೋಗಿ ಒಳಗಡೆ ನಿಂತರೆ ಇಡೀ ದೇವಾಲಯದ ಗೋಪುರ ಇದೆಯಲ್ಲ, ಗೋಪುರ ಉಲ್ಟ ಕಾಣ್ತದೆ ಅಲ್ಲಿ. ಅಲ್ಲಿ ಕೂಡ ಒಂದು ವಿಜ್ಞಾನ ಇದೆ, ಸೈನ್ಸ್ ಇದೆ, ಟೆಕ್ನಾಲಜಿ ಇದೆ. ಅದನ್ನು ಯಾವ ಪುರೋಹಿತರು ಮಾಡಲಿಲ್ಲ. ಈ ವಾಸ್ತವ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಯಾವುದೋ ಒಂದು ಮೂರ್ತಿ ಮೇಲೆ ಬೆಳಕು ಬೇಕಾಗಿಲ್ಲ ನಮಗೆ. ನಮಗೆ ಬೆಳಕು ಬೇಕಾಗಿರೋ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯದ ಕಡೆಗೆ ಬೆಳಕು ಬೀರಬೇಕು ಸರ್ಕಾರಗಳು, ಯಾವುದೇ ಸರ್ಕಾರ ಇರಲಿ ಅದು. ಅವರು ಜಾತಿ ರಹಿತವಾಗಿ, ಧರ್ಮ ರಹಿತವಾಗಿ, ವರ್ಗವನ್ನು ಮೀರಿದಂತಹ ಸಮಾಜವನ್ನು ಅವರು ಸೃಷ್ಟಿ ಮಾಡಲಿಕ್ಕೆ ತಹತ ಪಡಬೇಕು. ಯಾಕಿದೆಲ್ಲ ಒತ್ತಿ ಒತ್ತಿ ಹೇಳಬೇಕಾಗಿದೆ ಅಂದ್ರೆ, ನಾವು ಹೇಳ್ತೇವೆ ಧಾರ್ಮಿಕ ಸಭೆ ಇಂಥವೆಲ್ಲ ಯಾಕ್ರಿ ಸರ್ ಅಂತ ಕೆಲವರಿಗೆ ಅನಿಸ್ಬೋದು. ಬಸವಣ್ಣ ಕೇವಲ ಧರ್ಮಗುರು ಮಾತ್ರ ಆಗಿರಲಿಲ್ಲ, ಆತ ಬಿಜ್ಜಳನಲ್ಲಿ ಪ್ರಧಾನಿಯೂ ಕೂಡ ಆಗಿದ್ದ.
ನಾವು ರಾಜಕೀಯ ಮಾಡೋದಿಲ್ಲ ಅಂದ್ರೂ ಕೂಡ ನಾವು ನಿತ್ಯ ರಾಜಕೀಯನೇ ಮಾಡ್ತೀವಿ. ರಾಜಕೀಯ ಬಿಟ್ಟು ಇನ್ನೇನು ಮಾಡೋದೇ ಇಲ್ಲ. ಹಾಗಾಗಿ ನಾವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಭಾವನಾತ್ಮಕವಾಗಿ ಹೋಗಬಾರ್ದು. ಭಾವನಾತ್ಮಕ ವಿಷಯಕ್ಕೆ ನಾವು ಹೋದರೆ ಖಂಡಿತವಾಗಿಯೂ ಆ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಜನಗಳು ಬರ್ತಾರೆ. ನಮ್ಮ ಕಣ್ಣು ಮುಂದೆ ಏನೇನೋ ಏನೇನೋ ಗಮಾತ್ ಗಮಾತ್ ಅಂತ ಚಟುವಟಿಕೆಗಳು ನಡೆದು ಬಿಡ್ತಾವೆ. ಅಥವಾ ಇವತ್ತಿನ ಈ ವಾಟ್ಸಪ್, ಫೇಸ್ಬುಕ್, ಟ್ವಿಟರ್ ಇತ್ಯಾದಿಗಳಲ್ಲಿ ಬಹಳ ಭರಪೂರವಾಗಿ ನಡೆದದ ಪ್ರಚಾರ. ಅದು ಯಾವುದಂತ ನಾನು ಬಾಯಿ ಬಿಚ್ಚಿ ಹೇಳೋದಿಲ್ಲ. ನಮ್ಮ ಮಕ್ಕಳೆಲ್ಲ ಅದಕ್ಕೆ ಬಲಿಯಾಗಿದ್ದಾರೆ. ಅವರಿಗೆ ವಸ್ತು ಸ್ಥಿತಿಯ ವಿಜ್ಞಾನ ಅವರಿಗೆ ಬೇಕಾಗಿಲ್ಲ, ವಸ್ತು ಸ್ಥಿತಿಯ ರಾಜಕೀಯ ಪ್ರಜ್ಞೆ ಅವರಿಗಿಲ್ಲ. ಮೊನ್ನೆ ಒಬ್ಬ ಸಿನಿಮಾ ನಟಿ ಕೇಳಿದ್ರಿ ಅಂಗಡಿ ಸರ್ ಆನಂದರೇ, ಆ ಸಿನಿಮಾ ನಟಿ ಕಂಗನಾ ರಾವತ್ ಬಹುಶಃ ಸ್ವಾತಂತ್ರ್ಯ ಯಾವಾಗ ಸಿಕ್ಕದಂದ್ರೆ ಮೊನ್ನೆ ಮೊನ್ನೆ ಸಿಕ್ಕದ, 2014ರ ಸ್ವಾತಂತ್ರ್ಯ ಸಿಕ್ಕದ. ಮೊದಲ ಪ್ರಧಾನಿ ಯಾರಂದ್ರ ಯಾರ್ರಿ? ಇಲ್ಲ, ಸುಭಾಷ್ ಚಂದ್ರ ಬೋಸ್ ಏನು ಹೇಳಿದ್ರು, ಎಲ್ಲಿಗೆ ಬಂದ್ಬಿಟ್ಟದಂತಿದ್ರು. ಬಹುಶಃ ಇಂಥವೆಲ್ಲ ಕನಸು ಮೇಲೋಗವಾದಂಥ ಇತಿಹಾಸವನ್ನು ತಿಳಿಸ್ತಕ್ಕಂಥ ಸಂಗತಿಗಳು ವಾಟ್ಸಪ್ ಮತ್ತು ಫೇಸ್ಬುಕ್ ಅಲ್ಲಿ ನಿರಂತರವಾಗಿ ಹರಿದಾಡ್ತಾ ಇದೆ. ಇದಕ್ಕೆ ಕಾರಣ ಅಂದ್ರೆ ಚುನಾಯಿತವಾದಂಥ ಸರ್ಕಾರ ಇದನ್ನ ತಾವೇ ಕೂತ್ಕೊಂಡು ಇದನ್ನ ಕೆಲಸ ಮಾಡ್ತಾ ಇದೆ. ಇದನ್ನು ನಾವು ಗಮನಿಸಬೇಕು. ನಾನು ಯಾವುದೇ ಪಕ್ಷದ ವಿರೋಧಿ ಅಲ್ಲ. ಯಾವ ಪಕ್ಷಗಳ ಹಣೆ ಬರೋಣ ಅಷ್ಟೇ ಇದೆ. ಒಬ್ಬರು ಹಿಂದಿನಿಂದ ಬರ್ತಾರೆ, ಒಬ್ಬರು ಮುಂದಿನಿಂದ ಬರ್ತಾರೆ ಅಷ್ಟೇ, ಇಬ್ಬರು ಅಷ್ಟೇ. ಆಯ್ಕೆ ಮಾಡಲೇಬೇಕಾಗಿದೆ. ನಾವು ಇವತ್ತು ಚುನಾವಣೆ ಹೊಸ್ತಿನಲ್ಲಿದ್ದೇವೆ, ಆಯ್ಕೆ ಮಾಡಬೇಕಾಗಿದೆ. ಯಾವುದು ಎರಡರಲ್ಲಿ ಒಂದು ಸ್ವಲ್ಪ ಒಳ್ಳೆಯದಲ್ಲ ಅದನ್ನು ಆಯ್ಕೆ ಮಾಡಲೇಬೇಕಾದ್ರೆ, ಇಲ್ಲಾಂದ್ರೆ ನಮ್ಮ ಉಸಿರು ಗಟ್ಟಿ ಹೋಗ್ತದೆ. ಉಸಿರು ಗಟ್ಟಿಸುವ ಇಂಥ ವಾತಾವರಣದಲ್ಲಿ ಬಸವ ಪ್ರಜ್ಞೆಯನ್ನು ಮೂಡಿಸಬೇಕಾಗಿದೆ. ಎಲ್ಲ ಯಾಕೆ ಹೇಳಬೇಕಾಗಿದೆ ಅಂದ್ರೆ, ಬಸವಣ್ಣ ನಾವು ನೀವೆಲ್ಲ ಬಲ್ಲಂತೆ ಒಬ್ಬ ರಾಜಕೀಯ ತಜ್ಞ. ನೋಡ್ರಿ, ಇವತ್ತು ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದ ಇವತ್ತಿನ ದಿನಗಳಲ್ಲೂ ಕೂಡ ನಾವು ಏನಾದರೂ ಮಾತಾಡ್ಬೇಕಾದ್ರೆ ನನಗೆ ಒತ್ತಡ ಇದೆ. ಅಧಿಕಾರಿಗಳ, ರಾಜಕೀಯ ಧುರೀಣರ ಒತ್ತಡಗಳ ನಡುವೆ ನಾವು ಮಾತಾಡುವ ಪ್ರಸಂಗ ಬಂದಿದೆ. 12ನೇ ಶತಮಾನದಲ್ಲಿ ರಾಜಕೀಯ, ಅವತ್ತಿನ ರಾಜಕೀಯ ಹೇಗಿತ್ತಂದ್ರೆ ಅವತ್ತು ಪ್ರಜಾಪ್ರಭುತ್ವ ಇರಲಿಲ್ಲ, ರಾಜಪ್ರಭುತ್ವ. ತುರ್ತು ಪರಿಸ್ಥಿತಿ 10 ಪಟ್ಟು ಕೆಟ್ಟದಂಥ ಸ್ಥಿತಿ. ಅವತ್ತಿನ ದಿನಮಾನಗಳಲ್ಲೂ ಕೂಡ ಬಸವಣ್ಣವರು ಆನಿ ಭವಿ ಬಿಜ್ಜಳಂಗಂಜುವೆನೆ. ನೋಡ್ರಿ, ಆನಾ ಭವಿ ಅಂದ್ರೆ ಕೆಟ್ಟವನಂತ ಅರ್ಥ. ಬಿಜ್ಜಳನ್ನ ಕೇವಲ ಬಿಜ್ಜಳ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಶ್ರೀ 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 ಸನ್ಮಾನ್ಯ ಅದು ಏನೇನೋ ಆ ಬಿರುದುಗಳನ್ನು ಹಚ್ಚಿ, ಬಾವಲಿಗಳನ್ನು ಹಚ್ಚಿ ಅದು ಕರಿತಕ್ಕಂಥ ಸಂದರ್ಭದಲ್ಲಿ ಯಕಶ್ಚಿತವಾಗಿ ಭವಿ ಬಿಜ್ಜಳ ಅಂತ ಕರೀತಾರಲ್ಲ, ಎಂತ ತಾಕತ್ತಿದು. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಸಾಮಾನ್ಯ ಮುನ್ಸಿಪಾಲ್ಟಿಯ ಒಬ್ಬ ಸದಸ್ಯರನ್ನು ಕೂಡ ಹಂಗೆ ಹೆಸರು ಕರೀಲಿಕ್ಕೆ ಸಾಧ್ಯ ಇರದಂಥ ಒಂದು ಸ್ಥಿತಿ ನಮ್ಮ ಇವತ್ತು ನಿರ್ಮಾಣ ಆಗಿದೆ. ಈ ಸಂದರ್ಭವನ್ನು ನಾವು ಸರಿಯಾಗಿ ಆಲೋಚನೆ ಮಾಡ್ಬೇಕು. ನಾವು ನಮ್ಮ ಮತ ಅಮೂಲ್ಯವಾದದ್ದು. ನಮ್ಮ ಮತ ಯಾರಿಗೂ ಕೊಂಡುಕೊಳ್ಳಕ್ಕೆ ಬಿಡಬಾರ್ದು. ದುಡ್ಡಿಗಾಗಿ ಅದನ್ನ ಮಾರಾಟ ಮಾಡಬಾರ್ದು. ಮತ್ತು ಮತವನ್ನು ಹಾಕದೇ ನಾವು ಮನೆಯಲ್ಲಿ ಕೂಡಬಾರ್ದು. ಮತವನ್ನು ಚಲಾಯಿಸಬೇಕು, ಒಂದು ಹಕ್ಕಿದೆ. ಈ ಸಂದರ್ಭದಲ್ಲಿ ನಾವೇನು ಮುದ್ರೆ ಹೊಡಿತೀವಿ, ಆ ಸರ್ಕಾರ ನಮಗೆ ಆಯ್ಕೆಯಾಗಿ ಬರ್ತದೆ. ಆ ಮೂಲಕ ನಾವು ಸುಭಿಕ್ಷವಾದಂತಹ ನಾಡು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ನಾವು ನೀವೆಲ್ಲ ಗಟ್ಟಿಯಾಗಿ ನಿಲ್ಲಬೇಕಾಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಬಸವಣ್ಣವರು ಕೂಡ ವೇದಗಳನ್ನ, ಶಾಸ್ತ್ರಗಳನ್ನ, ಆಗಮಗಳನ್ನ, ಪುರಾಣಗಳನ್ನ ನಂಬಲಿಲ್ಲ. ಹಾಗಾಗಿ ನಾವು ಕೂಡ ಅದನ್ನ ಅನುಸರಿಸಬೇಕಾಗ್ತದೆ. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣ ಎಂಬುದು ಪುಂಡರ ಗೋಷ್ಠಿ ಅಂತ ಹೇಳಿದ್ರು. ಇವತ್ತು ಮತ್ತೆ ಯಾವನ್ನ ಬಸವಣ್ಣವರು ಬೇಡ ಅಂದ್ರು ಅವೇ ಮತ್ತೆ ವಿಜೃಂಭಿಸುವಂತ ಒಂದು ಸಂದರ್ಭ, ಒಂದು ಇಕ್ಕಟ್ಟು ಇವತ್ತು ಸೃಷ್ಟಿಯಾಗಿದೆ. ಹಾಗಾಗಿ ನಾವು ಇವುಗಳನ್ನ ಬಿಟ್ಟು ವಚನ ಸಾಹಿತ್ಯವನ್ನು ಓದುವ ಮೂಲಕ, ವಚನ ಸಾಹಿತ್ಯವನ್ನು ಆಹ್ವಾನಿಸಿಕೊಳ್ಳುವ ಮೂಲಕ, ಶರಣರನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ನಮ್ಮ ದಾರಿಯನ್ನ, ಬಸವ ಮಾರ್ಗವನ್ನು ಕಂಡುಕೊಳ್ಳಬೇಕಾಗಿದೆ. ಮತ್ತೊಂದು ಎಂಥ ಕೆಟ್ಟ ಪ್ರಸಂಗದಲ್ಲಿ ಆಗಿತ್ತು ಅಂದ್ರೆ, ಬಸವಣ್ಣವರು ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಆದ್ರೆ ಇವತ್ತು ಏನಾಗಿದೆ ಪರಿಸ್ಥಿತಿ? ಇವನು ಯಾವ ಜಾತಿ, ಇವನು ಯಾವ ಜಾತಿ, ಇವನ್ ಯಾವ ಧರ್ಮ, ಅದ್ಯಾವ ಧರ್ಮ ಅಂತ ನಾವು ಇಸಿಗಿಸಿಗೆ ನೋಡ್ತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ನಾವಿದ್ದೇವೆ. ಹುಬ್ಬಳ್ಳಿಯಲ್ಲಿ ಒಂದು ಘಟನೆ ಆಯಿತು ಮೊನ್ನೆ, ಬಹಳ ಭೀಕರವಾದ ಘಟನೆ. ಆ ಘಟನೆಯನ್ನು ಖಂಡಿಸಲೇಬೇಕು ನಾವೆಲ್ಲರೂ. ಮನುಷ್ಯರು ಮಾಡದೇ ಇರ್ತಕ್ಕಂಥ ಘಟನೆ, ಬಹುಶಃ ಪಶುಗಳು ಸಹಿತ ಆ ಥರ ಮಾಡೋದು. ಮೃಗಗಳು ಕೂಡ ಇಂಥ ಪೈಶಾಚಿಕ ಕೃತ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಆಲೋಚನೆ ಮಾಡಬೇಕು. ಈ ಪೈಶಾಚಿಕ ಕೃತ್ಯಗಳು ಹಿಂದೆನೂ ನಡೆದಿವೆ. ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ಹಿಂದೂ ಮುಸ್ಲಿಂ ಅಂದ್ರೆ ಅದಕ್ಕೆ ಗಂಭೀರವಾದಂತಹ ಒಂದು ಆಲೋಚನೆಗೆ ತೊಡಗ್ತಾ ಇದ್ದೇವೆ. ಹಿಂದೆ ಅನೇಕ ಸಂದರ್ಭದಲ್ಲಿ ಮುಸಲ್ಮಾನರ ಹುಡುಗಿಯರನ್ನು ಕೂಡ ಹಿಂದೂಗಳು ಗಿಣಿಸಿದ್ದಾರೆ, ಅವರನ್ನ ಕೊಂದಿದ್ದಾರೆ. ಮತ್ತು ಹಿಂದೂ ಹಿಂದೂ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಹಿಂದೂ ಹುಡುಗಿಯನ್ನ ಹಿಂದೂ ಹುಡುಗನೇ ಕೊಂದಿದ್ದಾನೆ. ಅವತ್ತು ನಮ್ಮ ಯಾಕೆ ತಣ್ಣಗಾಗಿದ್ದೀವಿ? ಇವತ್ತು ಯಾಕೆ ನಮ್ಮ ಆಕ್ರೋಶ ಭುಗಿಲೆದ್ದಿದೆ? ಯಾವ ಮಗು, ಹೆಣ್ಣು ಮಗು ಆದ್ರೆ ಅದು ನಮ್ಮ ಮಗು ತಾನೆ. ಅದು ಹಿಂದಿರ್ಬೋದು, ಅದು ಮುಸಲ್ಮಾನ್ ಇರ್ಬೋದು, ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ತಾನೆ. ಹಾಗಾಗಿ ನಾವೇನ್ ಮಾಡೋಣ, ಎಲ್ಲ ಮಕ್ಕಳ ನೋವಿಗೆ, ಎಲ್ಲ ಹೆಣ್ಣು ಮಕ್ಕಳ ನೋವಿಗೆ, ಎಲ್ಲ ಹೆಣ್ಣು ಮಕ್ಕಳ ಮೇಲಾಗ್ತಕ್ಕಂಥ ಅತ್ಯಾಚಾರವನ್ನ ಬಸವ ಮಾರ್ಗವನ್ನು ಹೋಗುವ ಮೂಲಕ ಖಂಡಿಸಲೇಬೇಕಾಗಿದೆ. ಇದು ನಮ್ಮ ಜವಾಬ್ದಾರಿ. ಜನರು ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ ಶರಣರು. ಅವರಿಗೆ ಆ ನಂಬಿದಂತ, ಶರಣರು ನಂಬಿದಂತ ತತ್ವಗಳಿಗೆ, ವಿಚಾರಗಳಿಗೆ ಕುತ್ತು ಬಂದಾಗ ನಾವು ಸುಮ್ಮನೆ ಕೂಡ್ತೀವಲ್ಲ, ಇದು ಕೂಡ ನಾವು ಅವ್ರ ಜೊತೆ ಕೈ ಜೋಡಿಸಿದಂಗೆ.